ಹಾಯ್ ಎವ್ರಿವನ್, ನೋಡ್ರಿ, ಟೆರಿಟೋರಿಯಲ್ ಆರ್ಮಿ ನೋಟಿಫಿಕೇಶನ್ ನ ಬಿಟ್ಟಿದ್ದಾರೆ 2025ದು. ಸೊ ಟೋಟಲ್ ಆಗಿ 1198 ವೇಕೆನ್ಸಿಗಳಿದಾವ. 10th pass ಆಗಿದ್ರೆ ಸಾಕು. ನಿಮ್ದು ಏಜ್ 18ರಿಂದ 42 ವರ್ಷ. ಸೊ 18ರಿಂದ ಹಿಡ್ಕೊಂಡು 42 ವರ್ಷ ಯಾರ್ಯಾರ್ದೈತೆ ನೀವೆಲ್ಲರೂ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಸೊ ನೀವೆಲ್ಲ ಏನಂತಂದ್ ಹೇಳಿದ್ರೆ ಆರ್ಮಿ ಒಳಗಡೆ GD ಆಗಿರ್ಬೋದು, ಟ್ರೇಡ್ಸ್ ಮೆನ್ ಆಗಿರ್ಬೋದು, ಇವನ್ ಕ್ಲರ್ಕ್ ಪೋಸ್ಟ್ಗೂ ಕೂಡ ನೀವು ಎಲಿಜಿಬಲ್ ಇರ್ತೀರಾ 10th pass ಆಗಿದ್ರ. ಸೊ ಮಿನಿಮಮ್ 10th ಎಷ್ಟು ಪಾಸ್ ಆಗಿರ್ಬೇಕು ಅನ್ನೋದನ್ನ ನಾನು ಎಲ್ಲಾನು ನಿಮ್ಗೆ ಹೇಳ್ಕೊಂತ ಹೋಗ್ತೀನಿ. The first important ನೋಡ್ರಿ, 10th pass ಆಗೈತಾ, ಕ್ಲಿಯರ್. ನಿಮ್ದು 18ರಿಂದ 42 ವರ್ಷ ಆಯ್ತಾ, ಓಕೆ, ಇವೆರಡು ಇತ್ತ, ಓಕೆ, ಡನ್. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ರ್ಯಾಲಿ ಸ್ಟಾರ್ಟ್ ಯಾವಾಗ ಆಗತ್ತ? 15ನೇ ತಾರೀಕು ಸ್ಟಾರ್ಟ್ ಆಗತ್ತ, ನವೆಂಬರ್ 15. ಸೊ ಎಂಡ್ ಯಾವಾಗ ಆಗತ್ತ ಅಂದ್ರ ಡಿಸೆಂಬರ್ 1ನೇ ತಾರೀಕು ಆಗತ್ತ. ಪೋಸ್ಟ್ಗಳು ಯಾವ ಇದಾವ? ಸೋಲ್ಜರ್ GD ಇದಾವ, ಆಮೇಲೆ ಕ್ಲರ್ಕ್ ಪೋಸ್ಟ್ ಇದಾವ, ಆಮೇಲೆ ಟ್ರೇಡ್ಸ್ ಮೆನ್ 10th ಮೇಲೆ, ಆಮೇಲೆ 8th ಮೇಲೆ ಟೋಟಲ್ ಆಗಿದಾವ. ಸರ್, ಇದ್ರಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಹೆಂಗಿರ್ತೈತ್ರಿ? ಸೆಲೆಕ್ಷನ್ ಪ್ರೊಸೆಸ್ ಮೊದಲು ಫಿಸಿಕಲ್ ಪಾಸ್ ಆಗ್ಬೇಕು, ನೀವು ರನ್ನಿಂಗ್ ಎಲ್ಲ ಪಾಸ್ ಆಗ್ಬೇಕು. ರನ್ನಿಂಗು, ಪುಲ್ ಅಪ್ಸ್, ಆಮೇಲೆ ಸಮ್ ಬ್ಯಾಲೆನ್ಸ್ ಅಂತ ಬರ್ತೈತೆ, ಅದನ್ನ ನಾನು ಹೇಳ್ಕೊಡ್ತೀನಿ. ಸೊ ಮೊದಲು ಫಿಸಿಕಲ್ ಟೆಸ್ಟ್ ಪಾಸ್ ಆಗ್ಬೇಕು. ಅದಾದ ನಂತರ ನೆಕ್ಸ್ಟ್ ಅದ್ರ ಜೊತೆಗೆ ಫಿಸಿಕಲ್ ಎಫಿಸಿಯನ್ಸಿ ಟೆಸ್ಟ್, ಅಂದ್ರೆ ನಿಮ್ದು ಹೈಟು, ಚೆಸ್ಟ್ ಎಲ್ಲ ಪಾಸ್ ಆಗ್ಬೇಕು. ಅದಾದ ನಂತರ ನೆಕ್ಸ್ಟ್ ನಿಮ್ದು ಅಲ್ಲೇ ಅದೇ ಟೈಮ್ಗೆ ಮೆಡಿಕಲ್ ಎಕ್ಸಾಮಿನೇಷನ್ ಇರುತ್ತ, ಆಮೇಲೆ ರಿಟನ್ ಎಕ್ಸಾಮ್. ಇದೇನಪ್ಪಾ ಅಂದ್ರೆ ನಿಮ್ದು ಎಕ್ಸಾಮ್ ಪ್ರೊಸೆಸ್ ಯಾವ ರೀತಿಯಾಗಿ ಸೆಲೆಕ್ಷನ್ ಆಗುತ್ತೆ ಅಂತಂದ ಹೇಳಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಮೇನ್ ಏನಪ್ಪಾ ಅಂತಂದ್ ಹೇಳಿದ್ರೆ ನೀವು ಎಲ್ಲಾ ಕಡೆ ಅಟೆಂಡ್ ಆಗ್ಬೋದು. ಸೊ ಎದ್ರ ಪ್ರಕಾರ ನೋಡ್ರಿ ಅಂತಂದ್ ಹೇಳಿದ್ರ ಸೆಂಟರ್, ಯಾವ ಸೆಂಟರ್ ಅಲ್ಲಿ ಜಾಸ್ತಿ ಪೋಸ್ಟ್ ಗಳಿದಾವ, ನಾವು ಯಾವ ಸೆಂಟರ್ ಅಟೆಂಡ್ ಆಗ್ಬೇಕು, ಯಾವ ದಿನ ಅಟೆಂಡ್ ಆಗ್ಬೇಕು. ನಾನು ಆಲ್ರೆಡಿ ನಿಮ್ಗೆ ನೋಟಿಫಿಕೇಶನ್ ವಿಡಿಯೋದಲ್ಲಿ ಹೇಳಿದೀನಿ ಯಾವ್ಯಾವ ಸೆಂಟರ್ ಅಲ್ಲಿ ಎಷ್ಟೆಷ್ಟು ಅದಾವ ಅಂತ ಹೇಳಿ. ಫಾರ್ ಎಕ್ಸಾಂಪಲ್, ಕೊಲ್ಲಾಪುರ್ ಸೆಂಟರ್ ಅಲ್ಲಿ 195 ಜನರಲ್ ಡ್ಯೂಟಿ ಇದಾವ. ಸೊ ಅಲ್ಲಿ ಅಟೆಂಡ್ ಆಗ್ತೀರಾ ಹೆಂಗೆ ಅಂತ ಚೆಕ್ ಮಾಡ್ಕೊಬೇಕು, ಯಾವ ದಿನ ಅಟೆಂಡ್ ಆಗ್ಬೇಕು ಅಂತಂದ್ ಹೇಳಿ. ಅಲ್ಲಿ 16ನೇ ತಾರೀಕು ಮತ್ತು 27ನೇ ತಾರೀಕು ನವೆಂಬರ್ ಅಲ್ಲಿ ಇದಾವ ನೋಡ್ರಿ. ಅದೇ ರೀತಿಯಾಗಿ ನಮ್ ಕರ್ನಾಟಕದಲ್ಲಿ ಯಾವ ಸೆಂಟರ್ಸ್ ಗಳಲ್ಲಿ ಯಾವ ಡೇಟ್ ಗಳಲ್ಲಿ ಬರ್ತಾವ ಅಂತ ಹೇಳಿ ಒಂದು ಕರೆಕ್ಟ್ ಆಗಿರೋ ಸೆಂಟರ್ ನ ಚೂಸ್ ಮಾಡ್ಕೊಡ್ರಿ. ಜಾಸ್ತಿ ವೇಕೆನ್ಸೀಸ್ ಎಷ್ಟು ಎಲ್ಲಿದಾವ ಅಂತಂದ್ ಹೇಳಿ, ಯಾವ ಸೆಂಟರ್ ಅಲ್ಲಿ ಕಾಂಪಿಟೇಷನ್ ಕಡಿಮೆ ಐತೆ ಅನ್ನೋದು ನೋಡ್ಕೊಡ್ರಿ. ಆ ಸೆಂಟರ್ ಹೋಗಿ ಏನಂದ್ರೆ ಆ ಡೇಟ್ಗೆ ನೀವು ಅದಕ್ಕಿಂತ ಮುಂಚೆ ಒಂದಿನ ಹೋಗಿ ಹೋಗಿ ಅಟೆಂಡ್ ಆಗ್ಬೇಕು, ಫಿಸಿಕಲ್ ನ ಪಾಸ್ ಆಗಿ ಬರ್ಬೇಕು. ಪಾಸ್ ಆದ ನಂತರ ಸರ್ ಎಕ್ಸಾಮ್ ಹೆಂಗ್ ಪಾಸ್ ಆಗ್ಬೇಕ್ರಿ, ಯಾವ ರೀತಿಯಾಗಿ ಓದ್ಬೇಕು, ಏನೇನ್ ಓದ್ಬೇಕು, ಎಷ್ಟೆಲ್ಲ ಓದ್ಬೇಕು ಅಂತಂದೇಳಿ ಎಲ್ಲಾನು ನಾನೇ ಫ್ರೀ ಆಗಿ ಹೇಳ್ಕೊಡ್ತೀನಿ ನಿಮ್ಗೆ. ಸೊ ಯಾವುದೇ ರೀತಿ ಫೀಸ್ ಇಲ್ಲ, ಏನಿಲ್ಲ, ಎಲ್ಲಾನು ಕಂಪ್ಲೀಟ್ ಆಗಿ ಫ್ರೀ ಆಗಿ ನಾನೇ ನಿಮ್ಗೆ ಗೈಡೆನ್ಸ್ ಕೊಡ್ತೀನಿ. ನಿಮ್ಗೆ Telegram ಗ್ರೂಪ್ ಒಂದೈತೆ, ಅದನ್ನ ಕ್ರಿಯೇಟ್ ಮಾಡಿದೀನಿ, ಅದನ್ನ ಜಾಯಿನ್ ಆಗ್ರಿ. ಆಲ್ರೆಡಿ ವಿಡಿಯೋಸ್ ಗಳನ್ನ ಅದ್ರಲ್ಲಿ ಅಪ್ಲೋಡ್ ಮಾಡಿದೀನಿ. TA ಎಕ್ಸಾಮ್ಗೆ ಏನೇನ್ ಬರುತ್ತೆ, ಏನೇನಿಲ್ಲ, ಯಾವ ರೀತಿ ಕ್ವಶನ್ಸ್ ಗಳು ಬರ್ತಾವ ಅನ್ನೋದನ್ನ ಆಲ್ಮೋಸ್ಟ್ 40 ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡಿದೀನಿ. ಅವುಗಳನ್ನ ನೋಡ್ಕೊಂಡ್ರೆ ಸಾಕು, ಕ್ಲಿಯರ್. ಮೊದಲು ಫಸ್ಟ್ ಏನು ಫಿಸಿಕಲ್ ಪಾಸ್ ಆಗ್ಬೇಕು.
ಸರ್, ನಮ್ಗೆ ಇನ್ನೂ ಡೀಟೇಲ್ ಆಗಿ ಸೆಂಟರ್ಸ್ ಗಳ ಬಗ್ಗೆ ಹೆಂಗ ಅಂತ ಇನ್ಫಾರ್ಮೇಶನ್ ಅಂತಂದ್ ಹೇಳಿದ್ರೆ ನಾನು ಕೊನೆಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಇವಾಗ ಏನಂತಂದ್ ಹೇಳಿದ್ರೆ ಫಿಸಿಕಲ್ ಟೆಸ್ಟ್ ಯಾವ ರೀತಿಯಾಗಿ ಇರುತ್ತ ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇವಾಗ ನೋಡ್ರಿ, ನಿಮ್ದು ಮಿನಿಮಮ್ ಹೈಟ್ ಏಜ್ ಬಗ್ಗೆ ಹೇಳಿದೆ ಸರ್, 18ರಿಂದ 42 ವರ್ಷ ಏಜ್ ಇರ್ಬೇಕಷ್ಟೇ. ಆಮೇಲೆ ನಿಮ್ದು ಹೈಟ್ ಎಷ್ಟು ಇರ್ಬೇಕು ಸರ್? 160 ಸೆಂಟಿಮೀಟರ್ ಹೈಟ್ ಇದ್ರೆ ಸಾಕ, ನೀವು GD ಕೂಡ ಅಟೆಂಡ್ ಆಗ್ಬೋದು. GD tradesman clerk ಮೂರಕ್ಕೂ ಕೂಡ 160 ಸೆಂಟಿಮೀಟರ್ ಇದ್ರೆ ಸಾಕು. ಆಮೇಲೆ ಸರ್ ನಮ್ದು ಚೆಸ್ಟ್ ಎಷ್ಟು ಇರ್ಬೇಕು? ಚೆಸ್ಟ್ 77 ಸೆಂಟಿಮೀಟರ್ ಇದ್ರೆ ಸಾಕು. 77 ಸೆಂಟಿಮೀಟರ್ ಚೆಸ್ಟ್ ಇರ್ಬೇಕು. ಆಮೇಲೆ ಎಕ್ಸ್ಪಾನ್ಷನ್ ಮಾಡ್ರಿ ಅಂದ್ರೆ ಎಷ್ಟೇ ಆಗ್ಬೇಕು? 5 ಸೆಂಟಿಮೀಟರ್ ಎಕ್ಸ್ಪಾನ್ಷನ್ ಆಗ್ಬೇಕಷ್ಟೇ. ಅದನ್ನ ಬಿಟ್ರೆ ಜಾಸ್ತಿ ಏನ್ ಕೊಟ್ಟಿಲ್ಲ, 170 ಸೆಂಟಿಮೀಟರ್ ಎಲ್ಲ ಇಲ್ಲ, ಜಸ್ಟ್ 160 ಸೆಂಟಿಮೀಟರ್ ಹೈಟ್ ಇದ್ರೆ ಸಾಕು. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಟೋಟಲ್ ರನ್ನಿಂಗ್ ಎಷ್ಟು ಇರುತ್ತೆ ಸರ್? 1.6 ಕಿಲೋಮೀಟರ್ ರನ್ನಿಂಗ್ ಇರುತ್ತೆ. ಸೊ ನಾನು ಜನರಲ್ ಆಗಿ ಹೇಳ್ತಿದ್ದೀನಿ, 1.6 ಕಿಲೋಮೀಟರ್ ರನ್ನಿಂಗ್ ಇರುತ್ತೆ. The first one ಏನಂತಂದ್ ಹೇಳಿದ್ರೆ ರನ್ನಿಂಗ್ ಒಳಗಡೆ 18ರಿಂದ 30 ವರ್ಷದವ್ರಿಗೆ, ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ರಿ, ರನ್ನಿಂಗ್ ಒಳಗಡೆ 18ರಿಂದ 30 ವರ್ಷದವ್ರಿಗೆ 5 ನಿಮಿಷ 30 ಸೆಕೆಂಡ್ ಒಳಗಡೆ ಓಡಿದ್ರಿ ಅಂದ್ರೆ, 5 ನಿಮಿಷ 30 ಸೆಕೆಂಡ್ ಒಳಗಡೆ ಓಡಿದ್ರಿ ಅಂದ್ರೆ ನಿಮ್ಗೆ 60 ಮಾರ್ಕ್ಸ್ ಬರ್ತೈತಿ. ಇಲ್ರಿ ನಮ್ಗೆ 5 ನಿಮಿಷ 30 ಸೆಕೆಂಡ್ ಒಳಗೆ ಓಡಕ್ ಆಗ್ಲಿಲ್ಲ ಅಂತಂದ ಹೇಳಿದ್ರೆ 5 ನಿಮಿಷ 31 ಸೆಕೆಂಡ್ ಇಂದ 45 ಸೆಕೆಂಡ್ ಒಳಗಡೆ ಎಲ್ಲಾದ್ರೂ ಓಡಿದ್ರಿ ಅಂತ ಹೇಳಿದ್ರೆ ನಿಮ್ಗೆ 40 ಮಾರ್ಕ್ಸ್. ಅಪ್ತಪಿ ಸರ್ ನಾನು 5 ನಿಮಿಷ 46 ಸೆಕೆಂಡ್ ಮೇಲೆ ಓಡಿದ್ನಿ ಅಂತಂದ ಹೇಳಿದ್ರೆ ಫೇಲ್, ನೀ ಫೇಲ, ನೀ ಮನಿಗ್ ಬರೋದಷ್ಟ, ಮುಂದೇನು ನಿಂದಿಲ್ಲ, ಅಲ್ಲಿಗೆ ಮುಗಿದು ಹೋತ್ ನಿಂದು. ಕ್ಲಿಯರ್ ಎಲ್ರಿಗೂ? ಅದಾದ ನಂತರ ನೆಕ್ಸ್ಟ್ 31ರಿಂದ 42 ವರ್ಷ. ನೆಕ್ಸ್ಟ್ 31ರಿಂದ 42 ವರ್ಷ ಏನಿರುತ್ತಲ್ಲ, ಸ್ವಲ್ಪ ವಯಸ್ಸಾಗಿರ್ತೈತೆ. ಸೊ ಅವ್ರಿಗೆ ಏನಂತ ಸ್ವಲ್ಪ ಕನ್ಸೆಷನ್, ನಿಮ್ದು ಎಷ್ಟು 6 ನಿಮಿಷ 15 ಸೆಕೆಂಡ್ ಒಳಗಡೆ ಓಡಿದ್ರಿ ಅಂದ್ರೆ 60 ಮಾರ್ಕ್ಸ್ ಬರ್ತೈತಿ. ಕ್ಲಿಯರ್ ನೆನ್ಪಿಟ್ಕೊಟ್ರೆ 6 ನಿಮಿಷ 15 ಸೆಕೆಂಡ್ ದಾಗ ಓಡ್ರಿ ಅಂದ್ರೆ 60 ಮಾರ್ಕ್ಸ್. 6 ನಿಮಿಷ 16 ಸೆಕೆಂಡ್ ಇಂದ ಹಿಡ್ಕೊಂಡು 6 ನಿಮಿಷ 30 ಸೆಕೆಂಡ್ ಒಳಗಡೆ ಓಡಿದ್ರಿ ಅಂತಂದ್ ಹೇಳಿದ್ರೆ 40 ಮಾರ್ಕ್ಸ್. 6.5 ನಿಮಿಷ ಮೇಲೆ ಓಡಿದ್ರಿ ಅಂತಂದ್ ಹೇಳಿದ್ರೆ ನಿಮ್ದು ಫೇಲ್ ಆಗ್ತೈತಿ, ನೀವು ಕೂಡ ಏನಂದ್ರ ಮನಿಗ್ ಬರೋದ. ಇದು ಫಸ್ಟ್ ರನ್ನಿಂಗ್ ಆಯ್ತು. ನೆಕ್ಸ್ಟ್ ಏನು ಫುಲ್ ಅಪ್ಸ್ ಇರುತ್ತೆ ಸರ್. 10ರ ಮ್ಯಾಲ ಹೊಡೆದ್ರಿ ಅಂತಂದ್ ಹೇಳಿದ್ರೆ ಫುಲ್ ಅಪ್ಸ್ ಕಂಟಿನ್ಯೂಸ್ ಆಗಿ 40 ಮಾರ್ಕ್ಸ್ ರೀ. 9 9 ಹೊಡೆದ್ರಿ ಅಂತಂದ್ ಹೇಳಿದ್ರೆ 33 ಮಾರ್ಕ್ಸ್ ರೀ. ನೀವ್ ಹೆಂಗ್ ಬೇಕಾದಂಗ ಹೊಡ್ರಿ, ತಿನ್ಕ್ಯಾಡ್ ಹೊಡ್ರಿ, ಬಟ್ ಫುಲ್ ಅಪ್ಸ್ ಹೊಡಿಬೇಕು, ಯಾಕಂದ್ರೆ ಮಾರ್ಕ್ಸ್ ಬರ್ಬೇಕು. 10ರ ಮೇಲೆ ಹೊಡೆದ್ರೆ 40 ಮಾರ್ಕ್ಸ್, 9ರ ಮೇಲೆ ಹೊಡೆದ್ರೆ 33 ಮಾರ್ಕ್ಸ್, 8ರ ಮೇಲೆ ಹೊಡೆದ್ರೆ 27 ಮಾರ್ಕ್ಸ್, 7 ಹೊಡೆದ್ರೆ 21 ಮಾರ್ಕ್ಸ್, 6 ಹೊಡೆದ್ರೆ 14 ಮಾರ್ಕ್ಸ್, 5 5ಕ್ಕಿಂತ ಕಡಿಮೆ ಹೊಡೆದ್ರ ಅಂತಂದಿದ್ರೆ ಫೇಲ, ನಿಮ್ ಮನಿಗ್ ಸೊ ಇದೇನಪ್ಪಾ ಅಂತಂದ್ರೆ ನಿಮ್ದು ಫಿಸಿಕಲ್ ಇರ್ತೈತಿ. ಅದಾದ ನಂತರ ನೆಕ್ಸ್ಟ್ ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರೆ ಒಂದು ಲಾಂಗ್ ಜಂಪ್ ತರ ಬರ್ತೈತಿ. ಅಲ್ಲಿ ಅವರೊಂದು ಕಂಡೀಷನ್ ಕೊಟ್ಟಿರ್ತಾರ 9 ಫೀಟ್ ಅಂತಂದ್ ಹೇಳಿ, ಅದನ್ನೊಂದು ಜಂಪ್ ಮಾಡ್ಬೇಕಾಗತ್ತ. ಲಾಂಗ್ ಜಂಪ್ ಅಂತಂದ್ ಹೇಳ್ತೀವಿ, ಆಲ್ಮೋಸ್ಟ್ 2.74 ಮೀಟರ್ ಇರ್ತೈತೆ. ಅದಾದ ನಂತರ ಜಿಗ್ ಜಾಗ್ ಒಳಗಡೆ ಏನಪ್ಪಾ ಅಂತಂದ್ ಹೇಳಿದ್ರೆ ಕಟ್ಟಿಗೆ ನಿಲ್ಸಿರ್ತಾರ, ಅದ್ರ ಮೇಲೆ ಬ್ಯಾಲೆನ್ಸ್ ಮಾಡ್ಕೊಂಡ್ ಹೋಗ್ಬೇಕಾಗತ್ತ. ಇದೇನು ನಿಮ್ಗೆ ಫಿಸಿಕಲ್ ಇರ್ತೈತೆ. ಅದಾದ ನಂತರ ನೆಕ್ಸ್ಟ್ ನಿಮ್ಗೆ ಎಕ್ಸಾಮ್ಸ್ ಗಳು ಇರ್ತಾವ. ಎಕ್ಸಾಮ್ಸ್ ಗಳು ಯಾವ ರೀತಿಯಾಗಿ SSC GD ನೋಡಿದ್ರಿ, GD ಇವಾಗ ಆರ್ಮಿ GD ಹೆಂಗಿರುತ್ತಲ್ಲ TA GDನು ಹಂಗ ಇರ್ತೈತೆ. ಸೋಲ್ಜರ್ ಡ್ಯೂಟಿಗೆ ಎಷ್ಟ್ ಇರ್ತೈತಪ್ಪ ಅಂತಂದ್ ಹೇಳಿದ್ರ ಜನರಲ್ ನಾಲೆಜ್ ಕ್ವಶನ್ಸ್ ಗಳು 20 ಇರ್ತಾವ. ಅದಾದ ನಂತರ ಸೈನ್ಸ್ ಕ್ವಶನ್ಸ್ ಗಳು 15 ಇರ್ತಾವ, ಮ್ಯಾಥ್ಸ್ 15 ಇರ್ತಾವ. ಟೋಟಲ್ ಆಗಿ 50 ಕ್ವಶನ್ಸ್ ಗಳು 100 ಮಾರ್ಕ್ಸ್. ಇದು GD ದವ್ರಿಗೆ. ಅದಾದ ನಂತರ ಸರ್ ಇವಾಗ ಟ್ರಯೂದು ಯಾರಿಗೆ ಹೆಂಗಿರತ್ರಿ, ಟ್ರೇಡ್ಸ್ ಮೆನ್ ದವ್ರಿಗೆ ಹೆಂಗಿರ್ತೈತಿ? ಟ್ರೇಡ್ಸ್ ಮೆನ್ ಹೆಂಗ ಅಂತಂದ್ ಹೇಳಿದ್ರೆ ಸೇಮ್ ಅದು ಕೂಡ GD ತರನೇ. GK 20 questions ಇರ್ತಾವು, ಸೈನ್ಸ್ 15 ಕ್ವಶನ್ಸ್ ಇರ್ತಾವು, ಮ್ಯಾಥ್ಸ್ 15 ಕ್ವಶನ್ಸ್ ಇರ್ತಾವು, ಟೋಟಲ್ 50 ಕ್ವಶನ್ಸ್ ಗಳು. ಆಮೇಲೆ ಕ್ಲರ್ಕ್ ದವ್ರಿಗೆ ಅಷ್ಟೇ ಚೇಂಜ್ ಇರ್ತೈತೆ. GK 5 questions, science 5 questions, maths 10 questions, computer science computer ಬಗ್ಗೆ 5 ಕ್ವಶನ್ಸ್, ಜನರಲ್ ಇಂಗ್ಲಿಷ್ 25 ಕ್ವಶನ್ಸ್, ಟೋಟಲ್ 50 questions 100 marks ಇರ್ತೈತೆ. ಇದೇನಪ್ಪಾ ಅಂತಂದ್ ಹೇಳಿದ್ರೆ ಕ್ಲರ್ಕ್ ದವ್ರಿಗೆ. ಇದು ಬಿಟ್ರೆ ಏನಪ್ಪಾ ಅಂತಂದ್ ಹೇಳಿದ್ರೆ ನೆಕ್ಸ್ಟ್ ಮೆಡಿಕಲ್ ಎಕ್ಸಾಮಿನೇಷನ್ ನಿಮ್ಗೆ ಎಲ್ರಿಗೂ ಗೊತ್ತೈತೆ. ಆಮೇಲೆ ನೆಕ್ಸ್ಟ್ ಯಾವ ಸೆಂಟರ್ಸ್ ಗಳಿಗೆ ಯಾವ ಸೆಂಟರ್ ನಾವು ಅಟೆಂಡ್ ಆದ್ರೆ ಬೆಸ್ಟ್ ಐತಿ ಸರ್, ಯಾವ್ದಕ್ಕೆ ಅಟೆಂಡ್ ಆಗ್ಬೇಕು, ನಮ್ಗೆ ಸೆಂಟರ್ಸ್ ಗಳ ಬಗ್ಗೆ ತುಂಬಾ ಡೀಟೇಲ್ ಆಗಿ ಇನ್ನೂ ಕಂಪ್ಯಾರಿಸನ್ ಮಾಡಿ ಹೇಳ್ರಿ ನಮ್ಗ ಅಂತಂದ್ ಹೇಳಿ ನಿಮ್ಗೆ ಏನಾದ್ರು ಇನ್ಫಾರ್ಮೇಶನ್ ಬೇಕಂದ್ರೆ ಕಮೆಂಟ್ ಅಲ್ಲಿ ಮೆಸೇಜ್ ಹಾಕ್ರಿ, ಕಮೆಂಟ್ ಹಾಕ್ರಿ ನಿಮ್ಗೆ ಏನ್ ಬೇಕು, ಸೊ ಯಾವ ರೀತಿ ಕಂಪ್ಯಾರಿಸನ್ ಬೇಕು ಅಂತಂದ್ ಹೇಳಿ ಅದನ್ನ ನಾನು ನಾಳೆ ಮಾರ್ನಿಂಗ್ ಅಂದ್ರೆ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಸಿಗೋಣ. ಜೈ ಹಿಂದ್.